ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಈ ಒಂದು ಮಂತ್ರ ಏನಿದೆ ಅದು ತುಂಬಾ ಪವರ್ಫುಲ್ ಮಂತ್ರ. ಇದನ್ನು ಪಠನೆ ಮಾಡೋದ್ರಿಂದ, ಪೂಜೆಯ ಸಮಯದಲ್ಲಿ ಪಠನೆ ಮಾಡೋದರಿಂದ ಪೂಜೆಯ ಪೂರ್ಣ ಫಲ ಸಿಗುವಂಥದ್ದು ಮತ್ತು ಅದ್ಭುತ ಶಕ್ತಿಯನ್ನು ನೀಡುವಂಥದ್ದು ಈ ಒಂದು ಮಂತ್ರವಾಗಿರುತ್ತೆ. ಆ ಮಂತ್ರದ ಬಗ್ಗೆ ಹೇಳ್ತೇನೆ. ಅದಕ್ಕೆ ಮುಂಚೆ ಚಾನಲ್ ನೋಡ್ತಾ ಇದ್ದೇನೆ, ನೀವು ಯಾರು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ವೀಡಿಯೋ ನೋಡೋದು ಮಾತ್ರ ಅಲ್ಲ, ಇಂಥ ವೀಡಿಯೋಗಳನ್ನು ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಕ್ಲಿಕ್ ಮಾಡಿದ ಆಲ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರೆಯಬೇಡಿ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ನಿಮಗೆ ಹೆಲ್ಪ್ಫುಲ್ ಆಗುವಂಥ ವೀಡಿಯೋನ ಹಾಕ್ತಾ ಇರ್ತೇನೆ. ಹಾಗೆ ನಿಮ್ಮ ಏನಾದರೂ ಸಮಸ್ಯೆ ಇದ್ದರೆ ನನ್ನ ಜೊತೆ ಹಂಚ್ಕೋಬೇಕು, ಪರಿಹಾರ ಬೇಕು ಅಂದರೆ ಖಂಡಿತವಾಗ್ಲೂ ಸ್ಪಷ್ಟವಾಗಿ ಬರೆದುಕಳುಹಿಸಿ. ರಾಶಿ ನಕ್ಷತ್ರದ ಜೊತೆಗೆ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕ್ಬೋದು, ಎರಡು ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ಪ್ರಶ್ನೆ ಸ್ಪಷ್ಟವಾಗಿರಲಿ, ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಹಾಗೆಯೇ ಯಾರಿಗಾದರೂ ನಿಮ್ಮವರಿಗೆ ಒಂದು ಒಳ್ಳೆಯ ರೀತಿಯಲ್ಲಿ ವಿಶ್ ಮಾಡಬೇಕು ಯಾವುದಕ್ಕಾದರೂ ಅಂತ ಇದ್ದರೆ ಖಂಡಿತವಾಗ್ಲೂ ಅದನ್ನು ಡೀಟೇಲಾಗಿ ಬರೆದು ಕಳುಹಿಸಿ. ಹಾಗೆ ಕೆಲವರಿಗೆ ರಾಶಿ ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ರಾಶಿ ನಕ್ಷತ್ರ ತಿಳ್ಕೊಬೇಕು ಅನ್ನುವ ಆಸಕ್ತಿ ಇದ್ದರೆ ಖಂಡಿತವಾಗ್ಲೂ ಅದನ್ನು ಕೇಳ್ಬೋದು. ಪ್ರತಿಯೊಂದಕ್ಕೂ ಉತ್ತರ ಕೊಟ್ಟೇ ಕೊಡ್ತೇನೆ. ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆದರೆ ಚಿಂತೆ ಬೇಡ, ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೇ ಕೊಡ್ತೇನೆ ಅಂತ ಹೇಳ್ತಾ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಹಾಗೆಯೇ ಈ ವಾರದಂದೇ ನನ್ನ ಪ್ರೀತಿ ವೀಕ್ಷಕ ಬಂಧುಗಳು ಯಾರ ಮೇಲೆ ಆಶೀರ್ವಾದ, ಇವರ ಕೊರಗಜ್ಜ ದೈವದ ಆಶೀರ್ವಾದ, ಸಂಪೂರ್ಣ ಆಶೀರ್ವಾದ ಅಂತಲೇ ಹೇಳ್ಬೋದು ಇದೆ ಅಂತ ಹೇಳೋದಾದರೆ Vasantacharya, Shashikala, Savitramma, Bindu Bharathi, Srinivas Murthy, Vaishnavi, Akshata Shetty, Dikshita M, Guruswamy, MV Lakshmi, Sumitra Shetty, Anand Kumbar, Gopal, ಹಾಗೆಯೇ ಮಂಜುಳಾ ಎಸ್ ಮತ್ತು ಜ್ಯೋತಿ, ಇವರೆಲ್ಲರೂ ನನ್ನ ಕುಟುಂಬದ ಸದಸ್ಯರಾಗಿ ಹೋಗಿದ್ದಾರೆ ಅಂತ ಹೇಳೋದು ತಪ್ಪಾಗಲಿಕ್ಕಿಲ್ಲ. ಮತ್ತು ಆ ಒಂದು ನಾನು ನಂಬಿ ಬರುವಂತಹ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ಎಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ ಈ ಒಂದು ಮಂತ್ರ ಓಂ ಹ್ರೀಂ ಕ್ಲೀಂ ಚಾಮುಂಡಾಯೇ ವಿಚ್ಛೆ, ಓಂ ಹ್ರೀಂ ಕ್ಲೀಂ ಚಾಮುಂಡಾಯೇ ವಿಚ್ಛೆ, ಈ ಒಂದು ಮಂತ್ರ ಏನಿರುತ್ತೆ ಅದು ದಿನಾಲೂ ನೀವು 9 ಬಾರಿ ಪಠನೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಆ ಪೂಜೆಯ ಪೂರ್ಣ ಒಂದು ಏನು ಸ್ವಲ್ಪ ಆಚೆ ಈಚೆ ಆದರೂ ಆ ಪೂಜೆ ತಿಳಿಯೋದು ಏನಾದರೂ ಒಂದು ಚಿಕ್ಕ ಪುಟ್ಟ ತಪ್ಪಾದರೂ ಆ ಪೂಜೆಯಿಂದ ಯಾವುದೇ ಒಂದು ಏನು ಫಲ ಸಿಗೋದಿಲ್ಲ ಅಂತ ನೀವು ಏನು ಭಾವಿಸಿದರೆ ಖಂಡಿತವಾಗಲೂ ಈ ಒಂದು ಮಂತ್ರ ಪಠನೆ ಮಾಡೋದ್ರಿಂದ ಅದನ್ನು ಭಯ ಬೇಡ, ಅದರ ಪೂಜೆಯ ಪೂರ್ಣ ಪ್ರತಿಫಲ ಸಿಗುವಂಥದ್ದು. ಇದರಲ್ಲಿ ಓಂ ಅನ್ನುವುದು ಪ್ರಾಣಾಯಾಮ ಮತ್ತು ಆಧ್ಯಾತ್ಮಿಕತೆಯ ಸಂಕೇತ. ಅಂದರೆ ಇದು ಬ್ರಹ್ಮ ಪ್ರತಿಷ್ಠೆಯನ್ನು ಪ್ರತಿಬಿಂಬಿಸುವಂಥದ್ದು. ರೀಮ್ ಅಂದರೆ ಇದು ಐಶ್ವರ್ಯ, ಸಂಪತ್ತು, ಪ್ರೀತಿಯನ್ನು ನೀಡುವ ಮಹಾಲಕ್ಷ್ಮೀ ದೇವಿಯ ಬೀಜ ಮಂತ್ರ. ಕ್ಲೀಮ್ ಅಂದರೆ ಮಹಾಕಾಳಿ, ಶತ್ರುಗಳನ್ನು ನಾಶ ಮಾಡುವ ದುಃಖದ ನಾಶಕ ಬೀಜ ಮಂತ್ರವಾಗಿದೆ. ಇದರಲ್ಲಿ ಮೂರು ಏನು ಯಾರೆಲ್ಲ ಬರುವಂಥದ್ದು ಅಂದರೆ ಮಹಾಸರಸ್ವತಿ, ಮಹಾಕಾಳಿ ಮತ್ತು ಮಹಾಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಬೋದು ಈ ಒಂದು ಮಂತ್ರದಿಂದ. ಹಾಗೆಯೇ ಒಂದು ಅದ್ಭುತ ಶಕ್ತಿಯನ್ನು ನೀಡುವಂಥದ್ದು ಮತ್ತು ಪೂಜೆಯ ಪೂರ್ಣ ಫಲ ನೀಡುವಂಥದ್ದು. ನೀವೇನು ಪೂಜೆ ಮಾಡ್ತೀರಿ ಮನೆಯಲ್ಲಿ ಅದರ ಪೂರ್ಣ ಫಲ ಸಿಗುವಂಥದ್ದು. ಇದನ್ನು ನಿರಂತರವಾಗಿ ನೀವು ಈ ಬೀಜ ಮಂತ್ರವನ್ನು ಹೇಳ್ತಾ ಇದ್ದರೆ ಮನೆಯಲ್ಲಿ 9 ಬಾರಿ ಖಂಡಿತವಾಗ್ಲೂ ಅದು ತುಂಬ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಅದನ್ನೇ ತುಂಬ ಮಂಗಳಕರವಾದಂಥ ಮಂತ್ರ ಕೂಡ ಹೌದು. ಮತ್ತು ಈ ಒಂದು ಮಂತ್ರವನ್ನು ಗ್ರಂಥಗಳಲ್ಲಿ ಮಹಾಮಂತ್ರ ಅಂತಲೇ ವಿವರಿಸಲಾಗಿದೆ. ಅಂದರೆ ಅಷ್ಟು ಶ್ರೇಷ್ಠವಾದ ಮಂತ್ರ ಈ ಒಂದು ಏನು ಓಂ ಹ್ರೀಂ ಕ್ಲೀಂ ಚಾಮುಂಡಾಯೇ ವೆಚ್ಚೆ ಅನ್ನೋ ಒಂದು ಮಂತ್ರ. ಹಾಗೆಯೇ ಯಾವುದೇ ಒಂದು ಮಂತ್ರವನ್ನು ಪಠನೆ ಮಾಡುವಾಗ ನಾನು ಹೇಳುವಂಥದ್ದು, ಅತ್ಯಂತ ಭಕ್ತಿಯಿಂದ, ಶ್ರದ್ಧೆಯಿಂದ, ನಿಷ್ಠೆಯಿಂದ, ಏಕಾಗ್ರತೆಯಿಂದ ಮಾಡಿದರೆ ಮಾತ್ರ ಯಾವುದೇ ಮಂತ್ರ ಆದರೂ ಕೂಡ ಅದರ ಫಲವನ್ನು ನೀಡುವಂಥದ್ದು. ಏನೋ ಮಾಡಬೇಕು ಅಂತ ಮಾಡಿದರೆ ಯಾವುದೂ ಪ್ರಯೋಜನ ಇಲ್ಲ. ಒಳ್ಳೆಯ ರೀತಿಯಲ್ಲಿ ಮಾಡಿದರೆ ಖಂಡಿತವಾಗ್ಲೂ ಅದರಿಂದ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.